ಭಕ್ತರ ದೇಣಿಗೆ, ಕಾಣಿಕೆ, ಭಕ್ತರು ಅರ್ಪಿಸತಕ್ಕಂಥ ಹರಕೆಯನ್ನು ತೀರಿಸಿರ್ತಾರಲ್ಲ, ಇವೆಲ್ಲವನ್ನು ಸೇರಿಸಿಕೊಂಡಾಗ kukke subramanya ದೇವಸ್ಥಾನ ರಾಜ್ಯದ ಶ್ರೀಮಂತ ದೇವಾಲಯವಾಗಿದೆ. ಆದಾಯ, ಭಕ್ತರಿಂದ ಬಂದಂಥ ಆದಾಯದ ಗಳಿಕೆಯಲ್ಲಿ ಅತ್ಯಂತ ಶ್ರೀಮಂತ ದೇವಾಲಯವ kukke subramanya ಈ ವರ್ಷವೂ ಕೂಡ ಮುಂಚೂಣಿಯಲ್ಲಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೂರ ಇಪ್ಪತ್ತ್ಮೂರು ಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೂರ ನಲವತ್ತಾರು ಕೋಟಿ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಲ್ಲಿ ನೂರ ಐವತ್ತೈದು ಕೋಟಿ ರೂಪಾಯಿಗಳ ಆದಾಯವನ್ನು kukke subramanya ಗಳಿಸಿಕೊಂಡಿರುವುದು. ಎರಡನೇ ಸ್ಥಾನದಲ್ಲಿರೋದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಮೂರನೇ ಸ್ಥಾನದಲ್ಲಿರೋದು ಮೈಸೂರಿನ ಚಾಮುಂಡೇಶ್ವರಿ ದೇಗುಲ. ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತಾರು ದೇವಸ್ಥಾನಗಳಿದೆ. ಬೇರೆ ಬೇರೆ ಗ್ರೇಡ್ಗಳಿದೆ ಅದರಲ್ಲಿ. ಟೋಟಲ್ ಆಗಿ ಮೂವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತಾರು ದೇವಸ್ಥಾನಗಳಿದೆ. ಇವುಗಳಲ್ಲಿ ಇನ್ನೂರ ಐದು ದೇವಾಲಯಗಳು ಎ ವರ್ಗಕ್ಕೆ ಬರ್ತವೆ, ಎ ಕ್ಯಾಟಗರಿ. ನೂರ ತೊಂಬತ್ಮೂರು ದೇವಾಲಯ ಬಿ, ಮೂವತ್ತ್ನಾಲ್ಕು ಸಾವಿರದ ನೂರ ಅರವತ್ತೆಂಟು ದೇವಾಲಯಗಳು ಸಿ ವರ್ಗ. ಅವುಗಳ ಆದಾಯ, ಭಕ್ತರ ಆಗಮನ, ನಿರ್ಗಮನ ಇಂಥವೆಲ್ಲ ಒಂದು ಮಾನದಂಡ ಇಟ್ಟುಕೊಂಡು ದೇವಾಲಯಗಳನ್ನು ಮೂರು ವರ್ಗಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಇನ್ನು kukke subramanya ಈಗ ಸದ್ಯಕ್ಕೆ ನೂರ ಐವತ್ತೈದು ಕೋಟಿ ಆದಾಯ ಗಳಿಕೆಯೊಂದಿಗೆ ಮೊದಲನೇ ಸ್ಥಾನದಲ್ಲಿದ್ದರೆ, ಮೈಸೂರಿನ ಕೊಲ್ಲೂರು ಮೂಕಾಂಬಿಕಾ ಎಪ್ಪತ್ತೊಂದು ಕೋಟಿ ಆದಾಯ ಎರಡನೇ ಸ್ಥಾನ, ಚಾಮುಂಡೇಶ್ವರಿ ದೇಗುಲ ಮೈಸೂರು ಐವತ್ತು ಕೋಟಿ, ಶ್ರೀಕಂಠೇಶ್ವರ ನಂಜನಗೂಡು ಮೂವತ್ತಾರು ಕೋಟಿ, ಸವದತ್ತಿ ರೇಣುಕಾ ಯಲ್ಲಮ್ಮ ಮೂವತ್ತು ಕೋಟಿ, ಎಡೆಯೂರು ಸಿದ್ಧಲಿಂಗೇಶ್ವರ ಇಪ್ಪತ್ತೊಂಬತ್ತು ಕೋಟಿ, ಕೊಪ್ಪಳದ ಹುಲಿಗೆಮ್ಮ ಹದಿನೇಳು ಕೋಟಿ, ಬ್ರಹ್ಮಾವರದ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹದಿನಾರು ಕೋಟಿ, ಘಾಟಿ ಸುಬ್ರಹ್ಮಣ್ಯ ಹದಿಮೂರು ಕೋಟಿ, ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ಹನ್ನೊಂದು ಕೋಟಿ. ಸೊ ದೇಗುಲಗಳ ಆದಾಯ ಹೆಚ್ಚಳ, ವರಮಾನ ಹೆಚ್ಚಳ ಆಗ್ತಾ ಇದೆ. ರಾಜ್ಯದ ಪ್ರಮುಖ ಹತ್ತು ದೇವಾಲಯಗಳಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂದರಲ್ಲೇ ಮುನ್ನೂರ ಅರವತ್ತೆಂಟು ಕೋಟಿ ಜಾಸ್ತಿ ಆಗಿದೆ. ಅನೇಕರು, ಅನೇಕ ಮಹಿಳೆಯರು ಬಸ್ಗಳಲ್ಲಿ ಬರ್ತಿರ್ತಕ್ಕಂಥ ಸಂಖ್ಯೆ ಕೂಡ ಜಾಸ್ತಿ ಇರಬಹುದು, ಹರಕೆ ತೀರಿಸ್ತಾ ಇರಬಹುದು, ರೀಚ್ ಆಗಲಿಕ್ಕೆ ಒಂದು ಅವಕಾಶ ಸಿಗ್ತಿರಬಹುದು. ಕಳೆದ ಮೂರು ವರ್ಷಗಳಲ್ಲಿ ಎ ವರ್ಗದ ದೇವಾಲಯಗಳಿಂದ ಮಾತ್ರವೇ ಎರಡು ಸಾವಿರದ ಇನ್ನೂರ ಹದಿನಾರು ಕೋಟಿ ಆದಾಯ ಬಂದಿದೆ. ಬಿ ವರ್ಗದ ದೇವಾಲಯಗಳಿಂದ ನೂರ ಮೂರು ಕೋಟಿ ಆದಾಯ ಬಂದಿದೆ.